ಕಳಪೆ ರಸ್ತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ ಸುಗನಹಳ್ಳಿ ಗ್ರಾಮಸ್ಥರು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಿಂದ ಹೊಸೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಯನ್ನು ಸುಗನಹಳ್ಳಿ ಗ್ರಾಮಸ್ಥರು ಸ್ಥಗಿತಗೊಳಿಸುವ ಮೂಲಕ ಉಪ ಗುತ್ತಿಗೆದಾರ ಪ್ರಶಾಂತ್ ಗೌಡನನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿದೆ. ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಆರು ಕಿಲೋ ಮೀಟರ್ ಉದ್ದದ ರಸ್ತೆ ಡಾಂಬರೀಕರಣ ಹಾಗೂ ಐದು ವರ್ಷಗಳ ರಸ್ತೆ ನಿರ್ವಹಣೆಗೆ ಒಟ್ಟು ಐನೂರ ನಲವತ್ತೆರಡು ಪಾಯಿಂಟ್ ಹತ್ತು ಲಕ್ಷ ರೂ.ಗಳಿಗೆ ಗುತ್ತಿಗೆದಾರ ರಮೇಶ್ ಕಾಪಾಸೆ ಎಂಬುವರಿಗೆ ಟೆಂಡರ್ ಆಗಿದೆ. ಈ ರಸ್ತೆ ಕಾಮಗಾರಿಯು ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದ್ದಾಗಿದೆ. ರಸ್ತೆ ತುಂಬಾ ಕಿರಿದಾಗಿದ್ದು ಅಕ್ಕ-ಪಕ್ಕದಲ್ಲಿ ಕಚ್ಚಾ ರಸ್ತೆಯೂ ಸಹ ಇಲ್ಲ. ಇಡೀ ರಸ್ತೆ ಉದ್ದಗಲಕ್ಕೂ ತುಂಬಾ ಆಳವಾದ ತಗ್ಗು-ಗುಂಡಿಗಳಾಗಿವೆ. ಎದುರುಗಡೆ ವಾಹನಗಳು ಬಂದರೆ ಸರಿದಾಡಲು ಸಹ ರಸ್ತೆ ಇಲ್ಲದೆ ವಾಹನಗಳು ಆಳವಾದ ತಗ್ಗಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸುವ ಮೂಲಕ ರಸ್ತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದರು. News bureau Chandrashekhar Somannavar.
ತಮ್ಮಲ್ಲಿ ಹಂಗ ತಮ್ಮ ಅರ್ಧ ನಾಲ್ಕು ಅರ್ಧ ನಾಲ್ಕು ಅದು ಗಂಡಿನ
ಕಟ್ ಹಿಡ್ಕೊಂತ ಬೆಕ್ಕ ಕಟ್ ಹಿಡ್ಕೊಂತ ಬಾ.
ಏ ಚಂದ್ರಣ್ಣ, ಈ ಕಡೆ ವಿಡಿಯೋ ಮಾಡುವ ನೋಡಣ್ಣ ಅದನ್ನ.
ಹಾ ತೆಗೀರಿ. ಹಾ, ಅಂತ ಥಿಕ್ನೆಸ್ ತೊಗೊಂಬಿಡ್ರಿ, ಕೇಕ್ ಗೊತ್ತಾಗುತ್ತೆ.
ತೆಗೀರಿ, ಥಿಕ್ನೆಸ್ ಇಲ್ಲ ತೋರಿ.
ಪೂರ ತೆಗೀರಿ ಕೇಕ್. ಹಾ, ತೆಗೀರಿ. ಇದು ಇಪ್ಪತ್ತು ಎಮ್ ಎಮ್ ಐತಿ, ಚೆಕ್ ಮಾಡ್ಸ್ಕೊಂಬರ್ರಿ ಹೋಗಿ.
ಮಾಡ್ಸ್ಕೊಂಬರ್ರಿ ನೀವು.
ಅಲ್ಲಿ ನಾವಲ್ರಿ, ನೀವು ಚೆಕ್.
ಮಾಡೋ ಮಿಷನರ್ ತರಿಸ್ರಿ ಒಂದು ಇಲ್ಲೇ.
ಅಲ್ರಿ, ಕ್ವಾಲಿಟಿ ಅಣ್ಣ, ಕ್ವಾಲಿಟಿ ನೋಡಿಲ್ಲ
ನೀವು ಅಲ್ಲಿ ಅಣ್ಣಾರ, ನೀವು ಹೇಳ್ದಂಗೆ ಆಗೋದಲ್ಲ ಬಿಡ್ರಿ ನಮ್ಮ ಕಡೆಗೆ.
ಏ, ನೀವು ಹೇಳ್ದಂಗಾಗಲ್ಲ.
ಅಣ್ಣ.
ಹಡಿಬಿಟ್ಟು ದುಡ್ಡು ಅಲ್ರಿ ಇದು.
ಅಲ್ರಿ,
ನಿಮ್ಮ ಮನೆ ದುಡ್ಡು ಹಾಕಿ ಮಾಡಕತ್ತಿಲ್ಲ ನೀವು.
ಹಡಿಬಿಟ್ಟು ನಮ್ಮ ಕಡೆ ಇರ್ತಾನ ತೊಗೊಂಬರಕ.
ಅಲ್ಲ ಅಣ್ಣ, ಅಲ್ಲ
ನಿಮ್ಮ ಮನೆ ದುಡ್ಡು ಹಾಕಿ ಮಾಡಕತ್ತಿಲ್ಲ ಇದನ್ನ.
ಅಲ್ರಿ, ನೀವು ಒಂದ್ ದಿವ್ಸ ಟೈಮ್ ಕೊಟ್ರಿ ನಮಗ?
ಸಾಹೇಬ್ರ,
ಒಂದ್ ದಿವ್ಸ ಟೈಮ್ ಕೊಟ್ರಿ
ಏ, ಒಂದಿಷ್ಟು ಟೈಮ್ ಹೇಳ್ತಿಲ್ಲ ಹಾಗ.
ಇದು ಒಂದ್ ರೂಪಾಯಿ ಅಲ್ಲ, ಎರಡ್ ರೂಪಾಯಿ ಅಲ್ಲ, ಸಾರ್ವಜನಿಕರ ದುಡ್ಡು ಇದು.
ಅಣ್ಣ ನೋಡಿದೆ, ಡಾಂಬರ್ ಬುಳ
ಏ, ನೀವು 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 ದುಡ್ಡು ಹಾಕಿ ಮಾಡ್ತೀರಾ
ಅಣ್ಣಾರ, ನೀವು ಟೈಮ್ ಕೊಟ್ರಿ
ಬುಳ ಅಂತೈತಿ.
ಅದಕ್ಕೆ?
ನಮಗ?
ಜನ ಕೇಳ್ರಿ, ನಾ ಹೇಳ್ತೀನಿ,
ಸೋಮ
ಕೇಳಾಕ ಹತ್ತೈತಿ ಅದು ಈಗ.
ಜನರಿಗೆ ಅಧಿಕಾರ ಐತೆ ಇಲ್ಲೋ ಕೇಳಾಕ?
ಕಳಪೆ.
ಹೇಳ್ರಿ, ಇದಕ್ಕೆ ಅಳತಿ ಮಾಡ್ರಿ
ನೀವು
ನೀವೇ ನೀವು ರಿಸ್ಕ್ ಮಾಡ್ಕೊಂತೀರಿ. ನೀವ್ ಹೇಳ್ದಂಗ ಆಗಲ್ಲ, ನಾವ್ ಹೇಳ್ದಂಗಲ್ಲ, ಜನ ಹೇಳ್ದಂಗ ಆಗಲ್ಲ. ರಾಜಕೀಯ ನೋಡ್ರಿ, ಎಮ್ ಎಲ್ ಎ ಆಗ್ಬೇಕಾದ್ರೆ ಜನರಿದ್ರ ಎಮ್ ಎಲ್ ಎ.
ಎಲ್ಲ ಅಲ್ರಿ, ನಾ ಏನ್ ಹೇಳ್ತೀನಿ?
ಮತ್ತೆ ನೀವ್ ಅದನ್ನ ಬಿಟ್ಟು ನೀವ್ ಹೇಳ್ದಂಗ ಆಗಲ್ಲ, ನಾವ್ ಹೇಳ್ದಂಗಲ್ಲ, ಇದ್ಕೊಂಬರ್ಬೇಕ್ರಿ.
ಹಿಂಗ್ ಹೇಳಿ
ಹಳ್ಳಿ ಅಂದ್ರೆ ಮತ್ತೆ ಕೇಳದಂಗ ನೀವು ಮಾಡ್ರಲ್ಲ ವರ್ಕ.
ಯಾಕೆ ಒಂದ್ ದಿವ್ಸ ಟೈಮ್ ಕೊಟ್ಟು ನಾಯಿಗೆ ಅಂಕ್ರ ಇಲ್ಲೇ ಇರ್ತೈತೆ ಇದು.
ಏನಂತಾರೆ?
ಇದು ನಾಯಿಗೆ ನಾಯಿ
ಎಲ್ಲ ಮುಗಿಸೇ ಬಿಟ್ರಿ, ಏನೈತಿ ಈ ರೋಡ್ನ್ಯಾಗ?
ಈಗ ಎಲ್ಲ ಮುಗಿದು ಹೋಗೈತ್ರಿ ಈಗ.
ರೋಡ ಮುಗಿಸ್ಬಿಟ್ರಿ ಇನ್ನೇನೈತಿ? ಬಿಲ್ ತಕೊಳ್ಳೋದು, ಓಡಿ ಹೋಗೋದು ನಿಮ್ದು.
ಮಾಡೋದಂತ್ರ ಏನ್ ಇರೋದಿಲ್ಲ ಇದ್ರಾಗ.
ಏನ್ ಮಾಡ್ರಿ ಹೇಳ್ರಿ. ಈಗ ಅವನವ್ನ ಹಳೆ ರೋಡ್ ತೋರಿಸ್ತೀವಿ ಈಗ, ಅದೇ ಕಷ್ಟ.
ಬೈಕ್ ಬರೇ ಟರ್ನ್ ಆಗಿದ್ದಕ್ಕೆ
ಟರ್ನ್ ಮಾಡಿ ಬರಬ್ಬರಿ.
ನೋಡ್ರಿ, ಇದು ಬೈಕ್ ಆಗಿದ್ದಕ್ಕೆ.
ಅದನ್ನ ತೆಗೆದು ನೀವು ಹೊಲದ ದಾರಿಗೆ ಹಾಕಿರೋದು ಅದು ನಮ್ಮ ದಾರಿಗೆ ಹಾಕ್ಯಂಡಿಲ್ಲ.
ಒಂದು ಬೈಕ್ ನಾವು ತಿರುಗಿಸಿದ್ವಿ ಅಂದ್ರೆ ಈ ರೀತಿ ಆಗುತ್ತೆ.
ಅರ್ಜೆಂಟ್ ಅವತ್ತ ಗಾಡಿ ಹೋಗಕ್ ಬೇಕಂದಿದ್ದಕ್ಕ.
ಇನ್ನು ಗಾಡಿ ಮೂವ್ ಆಗಿಲ್ಲ ಅಣ್ಣ, ಮೂವ್ ಆಗ್ಲಾರ್ದ ಬರೀ ಹೊಳಸಾಡಿದ್ರೆ ಈ ನಮ್ನಿ ಇದಾಗೈತಿ, ರೋಡ್ ಕಿತ್ತಾಗ.
ಚಂದ್ರಣ್ಣ, ಅವ್ನು ಜೂಮ್ ಮಾಡಿ ನೋಡು, ಈ ತರ ಡಾಂಬರೀಕರಣ ಆಗೈತಿ ಅಂತೇಳಿ. ಆಮೇಲೆ ಅವ್ರ ಇಂಜಿನಿಯರ್ ಹೇಳ್ರಿ, ಯಾರು ಒಬ್ರು ಸುಮಾರು.
ಈಚೆ ಕಡೆ ಈಚೆ ಕಡೆ ಹಿಡ್ಕ.
ಐದು ನೂರ ನಲವತ್ತೆರಡು ಲಕ್ಷ
ಕಲ್ಲು ಹಿಡ್ಕ, ಕಲ್ಲು.
ಇದು ಇಪ್ಪತ್ತೈದು ಎಮ್ ಎಲ್ ಐತಿ, ಎಮ್ ಎಮ್ ಐತಿ ಅಂತಾರ. ಎಲ್ಲಿ ಐತಿ ನೋಡಿ, ಇದು ಅಲ್ಲೇ ಜಲ್ಲಿ ಎತ್ತ ಒಂದು ಲೇಯರ್ಗೆ ಜಲ್ಲಿ ಎತ್ತೈತಿ.
ಹಿಡ್ಕ, ಮುಂದೆ ಜಾಲಿ ಕಡೆ ಹಿಡ್ಕ, ಮತ್ತೆ
ಇದೇ ಟ್ರ್ಯಾಕ್ಟರ್ನ ಇನ್ನೊಂದು ಕಿಲೋಮೀಟರ್ ತೊಗೊಂಡೋಗಿ ಅಳಗಾಡ್ತಾನೆ ಹಿಂಗೆ. ಅದಕ್ಕಿತ್ತಂದ್ರೆ ಅಲ್ಲಿ ತೋರಿಸ್ಬರ್ರಿ, ಏ, ಬೇಡ ಅನ್ನೋದಿಲ್ಲ ನಿಮ್ಗೆ.
ಎಲ್ಲಾ ಎಲ್ಲಾ ಕಡೆ ಇದ ಕತಿ ಐತ್ರಿ ನಿಮ್ದ, ಎಲ್ಲಾ ಕಡೆ ಇದ ಐತಿ. ಅಲ್ಲಿ ಬೇರೆ ಇಲ್ಲಿ ಬೇರೆ ಅಂತ ಇಲ್ಲ. ಇಡೀ ಒಡಿ ಹೊಸರು ಮಸ್ತನೇ ಇದ ಐತಿ ಕ- ಕತಿ ನಿಮ್ದು.
ಬೇರೆ ಏನ್ ಹೇಳೋದಿಲ್ಲ ನಿಮ್ಗೆ. ಆತಲ್ರಿ, ಈಗ ಈ ಹದಿನೈದು
ನೈಟ್ ನಾವು ನಿಮ್ಮನ್ನ ಕಾಯಕ್ ಬಂದಿಲ್ಲ. ನೈಟ್ ನಿಮ್ಮನ್ನ ಹೇರಿದ್ರ ಯಾರು ನೋಡ್ರಿ.
ಯಾರಿಗೆ ಯಾರಿಗೆ ಗೊತ್ತು? ಇಲ್ಲೇ ಜೆ ಸಿ ಬಿ
ಅಣ್ಣ, ಒಂದೊಂದ ಎರಡೆರಡು ಆಳ
ಈಗ ನಾವು ಹೊಲ ಕೆಬರಿದು ತೋರಿಸ್ತೀವಲ್ಲ.
ಒಂದೊಂದ ಎರಡೆರಡು ಆಳ ಒಳಗ ಡೀಪ್ ಆಗಿ ಮಣ್ಣು ಕೆಬರಿ ಹಾಕ್ಯಾರ ಇವ್ರು.
ಅದು ಮಾಡಿ
ಹಾಕಿಲ್ಲ ಅಂತ ವಾದಿಸ್ತಾರೆ.
ಒಂದೊಂದ್ ಒಂದೊಂದ್ ಎರಡೆರಡು ಆಳ ನಮ್ಮ ಅಷ್ಟ ಹತ್ರ ಗುಂಡಿ ಬಿದ್ದಾವ ತಳಗ, ಏಕ ಲೈನ್ ಇದೆ.
ಇವೆಲ್ಲ ಪ್ರೂಫ್ ಸುಳ್ಳು ನೀವು.
ಅಲ್ಲಿ ಹೋಗೋಣ ನಡ್ರಿ, ಮುಂದೆ ಹೋಗೋಣ. ಏಕ ಗುಂಡಿ ಅದಾವ ಏಕ.
ಅವ್ರ ಜೆ ಸಿ ಬಿ ಕೆಬರಿದ್ದ ನೋಡ್ಲಿಲ್ಲ, ಅವ್ರ ಹಿಟ್ಯಾಚೆ ಕೆಬರೈತಿ.
ಗಟ್ರ ಸ್ವಚ್ಛ ಮಾಡೋದು ಇರ್ತ ನಮ್ಗೆ ಎಸ್ಟಿಮೇಟ್ ಸ್ವಚ್ಛ ಮಾಡಿ.
ಅವ್ರ ಎಸ್ಟಿಮೇಟ್ ಗಟ್ರ ಸ್ವಚ್ಛ ಮಾಡೋದು, ಆ ಮಣ್ಣು ರೋಡಿಗೆ ಹಾಕ್ಯಣದ ಐತೇನ್ರಿ?
ರೋಡಿ ಹಾಕಿಲ್ಲ ನೋಡು.
ಮತ್ ಸ್ವಚ್ಛ ಮಾಡಿದ ಮಣ್ಣಲ್ಲಿ ಹೋತು.
ಸ್ವಚ್ಛ ಮಾಡಿದ ಮಣ್ಣು.
ಸ್ವಚ್ಛ ಮಾಡಿದ ಆ ಮಣ್ಣಲ್ಲಿ ಹೋತು.
ನೀವು ದಿನ ಅಡ್ಡಾಡ್ರಿ ಇಲ್ಲ.
ಸ್ವಚ್ಛ ಮಾಡಿದ್ರೆ ಆ ಮಣ್ಣಲ್ಲಿ ಹೋತು.
ನಾವೇ
ನಾವು ನಿಮ್ಮ ನೋಡಿ ಅಲ್ಲಿ ದಿನ ಇವತ್ತ ನೋಡ್ರಿ ನಾವು ಕರೆ ಅಂದ್ರೆ.
ಸ್ವಚ್ಛ ಮಾಡಿದ ಮಣ್ಣಲ್ಲಿ ಹೋತು.
ದಿನ ಅಡ್ಡಾಡ್ರಿ ಇಲ್ಲ ನಮ್ ಇದ ದಾರ್ಯಾಗ ಹೊಲ ಇದಾವು.
ಗಿಡ ಮುರಿದು ಮಣ್ಣು ಹಾಕ್ಯಂಡ ನೋಡು, ಜಗಳ ಮಾಡಿ ಜೆ ಸಿ ಬಿ ಕರಸರ್ ನಮ್ಮ ಒಟ್ನ್ಯಾಗ.
ಸಾಕಂಡ್ರಿ, ಇನ್ನೂ ಏನ್ ಬೇಕ್ರಿ ಮತ್ತೆ? ಈ ರೋಡು ಒಟ್ಟ ಬೈಕ್ ಬಂದರೂ ಕೂಡ ರೋಡ್ ಕಿತ್ಕೊಂಡು ಹೊಂಟೈತಿ. ಇದನ್ನ ಅಲ್ಲಿ ನಾವು ವಿಡಿಯೋ ತೋರಿಸಿದೀವಿ. ಈಗ ನಿಮ್ಗೆ ಬೈಕ್ ಇನ್ನೂ ಒಂದು ಸಾರಿ ತಿರುಗಿಸಿ ನೋಡ್ರಿ, ಬೈಕ್ ಹೊಳಿಸಿ, ಅದ್ರ ಮೇಲೆ ನಿಮ್ಗೆ ಗೊತ್ತಾಗತ್ತೆ. ಇದಕ್ಕೆ ಗೌರ್ಮೆಂಟಿಂದ ಬಂದಂಥ ಅನುದಾನ ಐದು ನೂರ ನಲವತ್ತೆರಡು ಕೋಟಿ ಪಾಯಿಂಟ್ ಲಕ್ಷ ಪಾಯಿಂಟ್ ಎಷ್ಟು ಆಗಿದೆ ಹತ್ತು. ಅದರಲ್ಲಿ ಇವರು ಎಷ್ಟು ವರ್ಕ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಅಪ್ ರೋಡ್ ಮಾತ್ರ ಫಿನಿಶಿಂಗ್ ಮಾಡಿ ತೋರಿಸಿದ್ದಾರೆ. ಇವಾಗ ಪಕ್ಕದಲ್ಲಿ ಅಪೋಸಿಟ್ ಒಂದು ಗಾಡಿ ಬಂದ್ರೆ ಮಗ್ಗಲಾಗ ಒಂದು ಬೈಕ್ ಹೋದರೂ ಕೂಡ ಅವ್ರು ಡೆತ್ ಆಗುತ್ತಾರೆ. ಆ ಥರ ಡೌನ್ ಮಾಡಿದ್ದಾರೆ. ಇದನ್ನು ಹೊರಗಿಂದ ಮಣ್ಣು ತಂದು ಹಾಕಿ ಮೆಟ್ಲಿಂಗ್ ಮಾಡಿಲ್ಲ.
ಸ್ವಲ್ಪ ಸ್ವಲ್ಪ ಮಣ್ಣು ಇಲ್ಲಿಂದ ಕೆಬ್ರ್ಯಾರ, ಇಲ್ಲೇ ಮಾಡ್ಯಾರ.
ಅಣ್ಣಾರ ಅದ್ ಮಾತಾಡಕ್ ಹೋಗ್ಬೇಡ್ರಿ. ಇಲ್ಲಿ ಕ್ವಾರಿ ತೋರಿಸ್ತೀನಿ ಬರ್ರಿ ಇಲ್ಲಿ.
ಯಾಕಂದ್ರೆ ಇದು ಅವ್ರು ಮಾಡಿದ್ದ ಲ್ಯಾಂಡ್ ಎಲ್ಲಿಗೆ ಹಾಕ್ಯಾರೋ ನಮಗೆ ಗೊತ್ತಿಲ್ಲ. ಈಗ ನಮ್ದಂಕ್ರಿ ಇಷ್ಟು ಡೀಪ್ ಆಗಿಬಿಟ್ಟಿದೆ. ನಮ್ಮ ರೋಡ್ ಅಕ್ಕಪಕ್ಕ ನೋಡ್ರಿ, ಇದನ್ನ ನಮ್ಮ ರೋಡ್ ಅಕ್ಕಪಕ್ಕ ಅಂದ್ರೆ ಇಷ್ಟು ಡೀಪ್ ಇದ್ದಿದ್ದಿಲ್ಲ. ಹಳೆ ರೋಡ್ ನಮ್ಮದು ಮೂವತ್ತೈದು ಫೂಟ್ ರೋಡ್ ಐತಿ, ಒಡಿ ಹೊಸರು ಒಡವಿ ಟು ಹೊಸೂರು ಈ ಮಾರ್ಗ ಮೂವತ್ತೈದು ಫೂಟ್ ಇತ್ತು. ಇವಾಗ ಬಂದು ಹದಿನೈದು ಫೂಟ್ ಹೋಗಿದೆ, ಇನ್ನು ಹದಿನೈದು ಫೂಟ್ ಕಳವಾಗಿದೆ. ಅದು ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ರೆ ಇದು ಇರೋದು ಎಷ್ಟು ಅಷ್ಟು ಮಾಡೀವಿ ಅಂತಾರೆ. ನಾವು ಮೊದಲ ಎಲ್ಲ ನಾವು ರೈತರು ಇಲ್ಲಿ ಇಷ್ಟು ವರ್ಷ ಬಾಳೆ ಮಾಡ್ರ, ಅಪೋಸಿಟ್ ಒಂದು ಗಾಡಿ ಸೊಪ್ಪಿ ಹೇರ್ಕೊಂಬಂದ್ರು ಪಕ್ಕದಾಗ ಒಂದು ಗಾಡಿ ಹೋಗ್ತಿತ್ತು. ಈ ಥರ ನಮ್ಮೂರು ರೋಡ್ ಇತ್ತು. ಇವಾಗ ಇದು ಪೂರಾ ಕಳಪೆ ಆಗಿದೆ.
ನಿಮ್ಮ ಹೆಸರು?
ಸಂಗಪ್ಪರ.
ನನ್ನ ಹೆಸರು ಸಂಗಪ್ಪ ರಾವುತ್ ಅಂತೇಳಿ, ನಾವು ಗ್ರಾಮಸ್ಥರು.
ಬಿಸಿಲಿಗೆ.
ಎಲ್ಲಿದ್ದೀರಿ ಡಾಂಬರ್ ಎಲ್ಲೈತಿ?
ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಸುಗ್ನಳ್ಳಿ ಗ್ರಾಮದ ಗ್ರಾಮಸ್ಥ. ನಾವು ನಮ್ಮೂರ್ದು ಇಂದ ವಡಿಹೊಸೂರಿಗೆ ರಸ್ತೆ ಕಾಮಗಾರಿ ನಡ್ತಾ ಇದೆ. ಇದು ಪೂರಾ ಕಳಪೆ ಕಳಪೆ ಮಟ್ಟದ್ದಾಗಿದೆ. ಡಾಂಬರ್ನು ಸಹಿತ ಸರಿಯಾದ ಪ್ರಮಾಣದಲ್ಲಿ ಕ್ವಾಲಿಟಿ ಡಾಂಬರ್ ಹಾಕಿಲ್ಲ ಮತ್ತು ಸರಿಯಾಗಿ ಆಗಲ. ನಮ್ಮೂರ್ದು ಮೂವತ್ತು ಫೂಟ್ ರಸ್ತೆ ಇದೆ ಇದು. ಇದನ್ನು ತೊಗೊಂಬಂದು ಹದಿನಾಲ್ಕು ಹದಿನೈದು ಫೂಟ್ ರಸ್ತೆ ಮಾಡಿದ್ದಾರೆ. ಜನರಿಗೆ ಅಡ್ಡಾಡಕ್ಕೆ ತೊಂದರೆ ಆಗ್ತಾ ಇದೆ. ಈ ಗುಂಡಿ ಆಳ ನೋಡಿದರೆ ಒಂದೂವರೆ ಎರಡು ಆಳ ಗುಂಡಿ ಆಗಿದೆ ಇದು. ಇದು ಕಲ್ ಪಿಚ್ಚಿಂಗ್ ಇಲ್ಲ. ರ- ರಸ್ತೆ ರೈತರಿಗೆ ಜಮೀನಿಗೆ ಹೋಗ್ಲಿಕ್ಕೆ ದಾರಿ ಸರಿಯಾಗಿ ಮಾಡಿಲ್ಲ. ಹೊಳ್ಳಿ ಮತ್ತು ಆ ಕಡೆಯಿಂದ ಒಂದು ಗಾಡಿ ಬಂದರೆ ಸರಿಯಾಗಿ ಆ ಕಡೆ ಪಾಸ್ ಆಗಕ್ಕೆ ದಾರಿ ಇಲ್ಲ.
ಎದು ಎದುರುಗಡೆ ಒಂದು ಗಾಡಿ ಬಂದ್ರೆ ಸೈಡ್ ತೊಗೊಳಕ್ಕೆ ಜಾಗ ಇಲ್ಲ.
ಜನರು ರಾತ್ರಿ ಟೈಮ್ನಲ್ಲಿ ಬಂದರೆ ಸೀದಾ ಗುಂಡಿ ಅದ ಮಣ್ಣು ಗೆಬರಿ ಇದು ಮೆಟ್ಲಿಂಗ್ ಮಾಡಿದ್ದಾರೆ ಇವರು. ಈ ಥರ ಕಳಪೆ ಮಟ್ಟದ ರಸ್ತೆ ಇದಾಗಿದೆ ರೀ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತಂದು ಹೇಳಿ.
ಹಾಂ ರೀ.
ಈ ರಸ್ತೆ ಒಡಿಹೊಸೂರಿಂದ ಸುಗ್ನಾಳಿಗೆ ಸುಮಾರು ಆರು ಕಿಲೋಮೀಟರ್ ಇರುತ್ತದೆ. ಇದರಲ್ಲಿ ಮೂರು ಕಿಲೋಮೀಟ್ರ್ ಹೊಸೂರು ವ್ಯಾಪ್ತಿಗೆ ಹಾಗೂ ಮೂರು ಕಿಲೋಮೀಟರ್ ಸುಗ್ನಳ್ಳಿ ವ್ಯಾಪ್ತಿಗೆ ಬರುತ್ತದೆ. ಇದರಲ್ಲಿ ಎಂಬ್ಯಾಕ್ಮೆಂಟು ಹಾಗೂ ಜಿ ಎಸ್ ಬಿ ಮೇಲೆ ಎರಡು layer metalling G two G three, ಆಮೇಲೆ ಇಪ್ಪತ್ತು ಎಮ್ ಎಮ್ದು ಚಿಪ್ ಕಾರ್ಪೆಟ್ ಹಿಡಿದಿರುತ್ತಾರೆ. ಅದರ ಪ್ರಕಾರ ನಾವು ರಸ್ತೆಯನ್ನು ನಿರ್ಮಾಣ ಮಾಡಿರ್ತೇವೆ. ಗ್ರಾಮಸ್ಥರ ಆರೋಪ ಏನೆಂದರೆ, ರಸ್ತೆಯ ಬದಿಯಲ್ಲಿ ಶೋಲ್ಡ್ರುಗಳು ತುಂಬ ಚಿಕ್ಕದಾಗಿರೋದ್ರಿಂದ ಶೋಲ್ಡ್ರನ್ನು ವಿಸ್ತರಣೆ ಮಾಡಿ ಕೊಡಬೇಕಂತ ಅವರು ಇದರಲ್ಲಿ ಕೇಳ್ತಾ ಇದ್ದಾರೆ.
ಮತ್ತು ಡಾಂಬರ್ ಕ್ವಾಲಿಟಿ ಇಲ್ಲ, ಡಾಂಬರ್ ಕ್ವಾಲಿಟಿ.
ರಸ್ತೆ ಅಲ್ಲ, ಅದನ್ನು ನೀವು ಕೇಳಿದಾಗ ನೀವು ಹೇಳ್ಬೇಕು, ನೀವು ನೀವು ಅದನ್ನು ವಿಸ್ತರಣೆ ಮಾಡಿ ಕೊಡ್ಬೇಕಂತ ಅವ್ರು ಕೇಳ್ತಾ ಇದ್ದಾರೆ.
ನಾ ಮಾತಾಡ ಮಾತಾಡ ನೀವು ಮಾತಾಡಿ ಮಾತಾಡಿ.
ಆಮೇಲೆ ವಿವಿಧ ಅವರು ರಸ್ತೆ ಕಾಮಗಾರಿ ನಿರ್ಮಾಣದ ಬಗ್ಗೆ ಅಪರ ಅಪ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ಯಾವುದೇ ರೀತಿಯ ವಿವಿಧ ಪ್ರಯೋಗಗಳನ್ನು ಆದರೂ ಅವರು ಮಾಡಿಸಿದ್ರು ನಮ್ದೇನು ಅಭ್ಯಂತರ ಇಲ್ಲ ಅಂತ ಈ ಮೂಲಕ ನಾವು ಹೇಳ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಅಂತ.